ಫಸ್ಟು ದೇವರಾಜೇಗೌಡ ಯಾರು ಭೇಟಿ ಮಾಡಿದ್ದ ನನಗೆ ಗೊತ್ತಿಲ್ಲ ನಮ್ಮ ಸ್ಪೋಕ್ಸ್ ಮೆನ್ ಹೇಳೋರೆ ಮುಂಚಿತವಾಗಿ ಕುಮಾರಸ್ವಾಮಿನ ಭೇಟಿ ಮಾಡಿದರು ತಿರ್ಗಾ ಬಿ ಜೆ ಪಿ ಅವ್ರಿಗೆ ಕೊಟ್ಟಿದ್ರು ಅಂತ ನಾವು ಮಾಡಬೇಕು ಅಂದಿದ್ರೆ ನಮ್ಗೆ ಗೊತ್ತಿತ್ತು ಹೆಂಗೆ ಮಾಡಬೇಕು ಅಂತ ನಾವು ಅಂಥ ಕೆಲಸಕ್ಕೆ ಅವಶ್ಯಕತೆ ಇಲ್ಲ ಫಸ್ಟು ಕುಮಾರಸ್ವಾಮಿಗೆ ನಾರಿ ಶಕ್ತಿ ಬಗ್ಗೆ ತಂದೆ ತಾಯಿಗೆ ಭಾಳ ಗೌರವ ಇದೆ ತಂದೆ ತಾಯಿ ಹೆಣ್ಮಕ್ಕಳಿಗೆ ಅಂತ ಹೇಳ್ತಾ ಇರಲ್ಲ ಫಸ್ಟ್ ಯಾರು ಬಿಜೆಪಿಯವ್ರು ಹೇಳ್ತಾ ಇದ್ದಾರೆ ಮೊದಲು ಹೋಗಿ ಆ ತಾಯಂದಿರಿಗೆಲ್ಲ ಹೋಗಿ ಗೌರವ ಕೊಟ್ಬಿಟ್ಟು ಸಾಂತ್ವನ ಹೇಳಿ ಅವ್ರಿಗೆ ಧೈರ್ಯ ತುಂಬುವಂತ ಕೆಲಸ ಫಸ್ಟ್ ಬಿಜೆಪಿಯವರು ಜನತಾ ದಳದವ್ರು ಫಸ್ಟ್ ಮಾಡಲಿ ಆಮೇಲೆ ಮಾತಾಡ್ತಾರೆ ಯಾವ ನಾಯಕ ಅಂತಾರೆ ಹೇಳಿ ಮಾತಾಡ್ತೀನಿ ಏನಷ್ಟು ಏನು ಸುಮ್ಮನೆ ಕೂತ್ಕೊಳ್ಳೋ ವ್ಯಕ್ತಿ ಅಲ್ಲ ನಾನು ಮಾತಾಡ್ತಾರೆ ಬಂದಿದ್ರಪ್ಪ ಬಂದಿದ್ರು ಅವ್ರನ್ನೇ ಕೇಳಿ ಏನ್ ಭೇಟಿ ಆಗಿದೆ